ಧಿಕ್ಕಾರ! ನ್ಯಾಯ ಬೇಕು, ನ್ಯಾಯ ಬೇಕು.
ಏಜೆಂಟ್ ಅಸೋಸಿಯೇಷನ್ ಆದ ಅಧ್ಯಕ್ಷರು ಜಿ ಆರ್ ಷಣ್ಮುಗಪ್ಪನವರು ಈ ಅನಿರ್ದಿಷ್ಟಾವಧಿ ಲಾರಿ ಮುಷ್ಕರ ಹಮ್ಮಿಕೊಳ್ಬೇಕು ಅಂತ ಡಿಸ್ಕಸ್ ಆಗಿತ್ತು. ನಾವು ಇವತ್ತು ಎಲ್ಲ ಲಾರಿ ಮಾಲೀಕರು ಸೇರಿ ನಮ್ಮ ಬೇಡಿಕೆಗಳನ್ನು ನಾವು ಕೇಳ್ಕೊಳ್ತಾ ಇದ್ದೀವಿ. ಬಾರ್ಡ್ರನಲ್ಲಿ border R T O check post ಏನಿದೆ, ಅದು ತೆರವುಗೊಳಿಸಬೇಕು. ಈಗ ಎಲ್ಲ ಜಿ ಎಸ್ ಟಿ ಆದ ನಂತರ ಎಲ್ಲ ಕಡೆಯೂ ಸುಮಾರು ಹದಿನಾರು ಸ್ಟೇಟುಗಳಲ್ಲಿ ಆರ್ ಟಿ ಒ ಬಾರ್ಡ್ರು ತೆಗೆದಾಕಿದ್ದಾರೆ. ಕರ್ನಾಟಕದಲ್ಲೂ ಇದು ತೆರವುಗೊಳಿಸಬೇಕು ಅಂತ ನಮ್ಮ ಬೇಡಿಕೆ ಇದೆ. ಯಾಕಂದರೆ ಎಲ್ಲ ಆನ್ಲೈನ್ ಆಗಿದೆ ಈಗ. ಎಲ್ಲ ಆನ್ಲೈನ್ ಆದಮೇಲೆ ಜಿ ಎಸ್ ಟಿನವರು ಕೂಡ ಅದೇನು ಅವರ ಚೆಕ್ ಪೋಸ್ಟ್ಗಳಿತ್ತು, ಅವರು ತೆರವುಗೊಳಿಸಿದ್ದಾರೆ. ಈ ಆರ್ ಟಿ ಒ ಚೆಕ್ ಪೋಸ್ಟ್ಗಳನ್ನು ತೆರವುಗೊಳಿಸಬೇಕು. ಎರಡನೇದಾಗಿ ಸ್ಟೇಟ್ ಹೈವೇ ಏನಿದೆ ಟೋಲು, ಅದು ತೆರವುಗೊಳಿಸಬೇಕು. ನಾವು ರೋಡ್ ಟ್ಯಾಕ್ಸ್ ಕಟ್ತಾ ಇದ್ದೀವಿ. ಮುಂದೆ ಈ ಆ, ಇದು ಸ್ಟೇಟಿಂದ ಹೈವೇ ಏನಿದೆ ಟೋಲ್ಟ್ಲು, ಅದು ತೆಗಿತೀವಿ ಅಂತ ಹೇಳಿದರು. ಇನ್ನವರೆಗೂ ಅದು ತೆಗ್ದಿಲ್ಲ. ಆಮೇಲೆ ಹದಿನೈದು ವರ್ಷ ಆದ ಗಾಡಿಗಳು ಎಫ್ ಸಿ ಚಾರ್ಜಸ್ಸು ಹದಿನೈದು ಸಾವಿರ ಮಾಡಿದ್ದಾರೆ. ಅದು ಕೂಡ ತೆಗೆದಾಕಬೇಕು. ಯಾಕಂದರೆ ಸುಮಾರು ಏಳೆಂಟು ವರ್ಷ, ಹತ್ತು ವರ್ಷ ಒಬ್ಬ ಲಾರಿ ಮಾಲೀಕ ಕಷ್ಟಪಟ್ಟು ಅವನ ಲೋನ್ ಏನು ತೊಗೊಂಡಿರ್ತಾನೆ, ಅದೆಲ್ಲ ಕ್ಲಿಯರ್ ಮಾಡಿರ್ತಾನೆ. ಆದಮೇಲೆ ಅವನ ಸುಖ ಜೀವನ ನಡೆಸೋ ಟೈಮ್ನಲ್ಲಿ ಆರ್ ಟಿ ಒ ಆಫೀಸ್ನಲ್ಲಿ ಇದು ಎಫ್ ಸಿ ಚಾರ್ಜಸ್ ಏನಿದೆ ಅದು ಹೊರೆ ಬೀಳ್ತಾ ಇದೆ. ಅದು ತೆಗಿಬೇಕು ಅಂತ ನಾವು ಬೇಡಿಕೆಗಳನ್ನಿಟ್ಟು ಅನಿರ್ದಿಷ್ಟಾವಧಿ ಲಾರಿ ಮುಷ್ಕರ ನಮ್ಮ ಫೆಡರೇಷನ್ ಆಫ್.